ಫೋರ್ ಟು ಫೈವ್ ಲೀಟರ್ಸ್ ಕುಡಿಬೇಕು ನಿಮ್ ಏಜ್ಗೆ, ಆಯ್ತಾ? ಅದು ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್. ಊಟ ಸ್ವಲ್ಪ ಕಮ್ಮಿ ಆದ್ರೂ ಪರವಾಗಿಲ್ಲ, ನೀರು ತುಂಬಾ ಜಾಸ್ತಿ ಕುಡಿಬೇಕು. ಎಷ್ಟು? ಫೋರ್ ಟು ಫೈವ್ ಲೀಟರ್ಸ್ ನೀರ್ ಕುಡಿಲೇಬೇಕು, ಓಕೆನಾ? ಬೆಳಿಗ್ಗೆ ಎಲ್ಲರೂ ಎಷ್ಟ್ ಗಂಟೆಗೆ ಎದ್ದೇಳ್ತೀರಾ? ಹಾ ಹಾ ಎಂಟ್ ಗಂಟೆಗಾ? ಏಳುವರೆನಾ? ಓಕೆ ಓಕೆ. ಎದ್ದ ತಕ್ಷಣ ಓಕೆ ಓಕೆ ಸಿಕ್ಸ್ ಓ ಕ್ಲಾಕ್ ಎದ್ದ ತಕ್ಷಣ ಏನ್ ಮಾಡ್ತೀರಾ? Okay okay, very good. ಎಲ್ಲರೂ ಫಸ್ಟ್ ಏನ್ ಮಾಡ್ಬೇಕು? ಬ್ರಷ್ ಮಾಡ್ಲೇಬೇಕು. ಬ್ರಷ್ ಮಾಡ್ದಲೆ ಏನು ತಿನ್ನಂಗಿಲ್ಲ, ಓಕೆ? ಅದೇ ಫಸ್ಟ್ ಕ್ಲೆನ್ಲಿನೆಸ್ ಫಸ್ಟ್ ಇಶ್ಯೂ ಅದು, ಓಕೆನಾ? ಅದಾದ್ಮೇಲೆ ಏನ್ ಮಾಡ್ತೀರಾ? ನೀರ್ ಕುಡಿಬೇಕು. ಒಂದ್ ಗ್ಲಾಸ್ ಫುಲ್ ನೀರ್ ಕುಡಿಬೇಕು. ಹ್ಮ್ ಕುಡಿತೀರಾ ಎಲ್ಲರೂ? ಇಲ್ಲಾಂದ್ರೆ ಏನು ಒಂದು ಹೊತ್ತು ತಿಂಡಿ ತಿನ್ಬಿಡಲ್ಲ? ಓಕೆ ಓಕೆ, ಮತ್ತೆ ಸರಿ, ಬೆಳಗ್ಗೆ ಮತ್ತೆ ಅದಾದ್ಮೇಲೆ ಏನ್ ಮಾಡ್ತೀರಾ? ಸ್ನಾನ ಮಾಡ್ಬೇಕು. ಎವ್ರಿ ಡೇ ಎಲ್ಲರೂ ಸ್ನಾನ ಮಾಡ್ತೀರಾ ಅಲ್ವಾ? ಸ್ನಾನ ಮಾಡಲೆ ಸ್ಕೂಲಿಗೆ ಬರಂಗೇ ಇಲ್ಲ, ಓಕೆನಾ? ನೀವೇ ಸ್ನಾನ ಮಾಡ್ತೀರಾ? ನಿಮ್ ಪೇರೆಂಟ್ಸ್ ಮಾಡಿಸ್ಬೇಕಾ? ಏನು? ಹಾ, ಕರೆಕ್ಟ್ ಟೈಮಿಗೆ ತಿಂಡಿ ತಿನ್ ತಿಂಡಿ ಮಾಡ್ಬೇಕು. ಏನೇನ್ ತಿಂಡಿ ತಿಂತೀರಾ? ಎಲ್ಲಾರ ಮನೇಲಿ ಏನೇನ್ ಇರುತ್ತೋ? ಆಯ್ತಾಯ್ತಾಯ್ತು, ಓಕೆ ಓಕೆ. ಅದ್ರ ಜೊತೆ ನೀವು ಏನ್ ತಿನ್ಬೇಕಪ್ಪ? ತರಕಾರಿಗಳು ತಿನ್ಲೇಬೇಕು. ಈ ಬಿಸ್ಲಲ್ಲಿ ಏನು ಸೌ ಅಮ್ಮಂಗ್ ಹೇಳ್ಬೇಕು ನೀವು, ಸೌತೆಕಾಯಿ ಹಚ್ಕೊಡಿ. ಆ ತಿಂಡಿ ಜೊತೆಗೆ ಏನು ಸೈಡ್ ಅಲ್ಲಿ ಸೌತೆಕಾಯಿ ತಿನ್ಬೇಕು, ಕ್ಯಾರೆಟ್ ತಿನ್ಬೇಕು, ಎಲ್ಲ ಅದೇ ಸಪ್ರೇಟ್ ಸಪ್ರೇಟ್ ಎಲ್ಲ ತಿನ್ನೋದ್ ಇಶ್ಯೂ ಇಲ್ಲ ನಿಮ್ಗೆ. ತಿಂಡಿ ಜೊತೆ ಅದು ತಿನ್ಲೇಬೇಕು, ಓಕೆನಾ? ನಾಳೆಯಿಂದ ಇದೇ ಚೇಂಜಸ್ ಮಾಡ್ಕೋಬೇಕು. ಬರೀ ತಿಂಡಿ ತಿಂದ್ ಬರಂಗಿಲ್ಲ. ಸೌತೆಕಾಯಿ, ಕ್ಯಾರೆಟ್, ಹ್ಮ್ ಮತ್ತೆ ಕಾಳುಗಳು ಅವೆಲ್ಲ ತಿನ್ಬೇಕು, ಗೊತ್ತಾಯ್ತಾ? ಈಗ ತಿಂಡಿ ಅಂದ್ರೆ ನೀವು ಬರೀ ಏನು ನಮ್ಗೆ ಡಾಕ್ಟರ್ ಇದು ಮೆಡಿಕಲ್ ಟರ್ಮ್ಸ್ ಅಲ್ಲಿ ಹೇಳೋದಂದ್ರೆ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್ ಎಲ್ಲ ತಿನ್ಬೇಕಂತ ಹೇಳ್ತೀವಿ. ಆದ್ರೆ ನಿಮಗ್ ಅರ್ಥ ಆಗೋ ರೀತಿ ಹೇಳ್ಬೇಕಂದ್ರೆ ಏನೇನ್ ತಿನ್ಬೇಕು ತಿಂಡಿಯಲ್ಲಿ? ಬರೀ ತರಕಾರಿನಾ? ಹಾ, ತರಕಾರಿ ಜೊತೆ ಏನ್ ತಿನ್ಬೇಕು?
ಓಕೆ. ಹಾ, ಎಲ್ಲ ಒಂದು ಒಂದ್ ಪ್ಲೇಟ್ ಅಲ್ಲಿ ಈಗ ಈಗ ಮನೇಲಿ ಅಮ್ಮ ಚಪಾತಿ ಮಾಡಿದ್ದಾರೆ ಅನ್ಕೊಳ್ಳಿ, ಚಪಾತಿ ಎರಡ್ ಚಪಾತಿ ತಿನ್ಬೇಕು, ಅದ್ರ ಜೊತೆ ಪಲ್ಯ ಜಾಸ್ತಿ ತಿನ್ಬೇಕು. ಸುಮ್ನೆ ಬರೀ ಚಪಾತಿ ತಿನ್ಬಿಡೋದು, ಪಲ್ಯ ಜಸ್ಟ್ ಹಿಂಗೆ ಎತ್ಕೊಳೋದು ಅದೆಲ್ಲ ಅಲ್ಲ, ಪಲ್ಯ ಜಾಸ್ತಿ ತಿನ್ಬೇಕು, ಗೊತ್ತಾಯ್ತಾ? ಅದ್ರ ಜೊತೆ ಏನು, ಅದ್ರ ಜೊತೆ ಏನ್ ತಿಂತೀರಾ?
ತರಕಾರಿ.
ಎಸ್, ತರಕಾರಿಯಲ್ಲಿ ಕ್ಯಾರೆಟ್, ಬೀನ್ಸ್, ಹ್ಮ್ ಹಸಿ ತರಕಾರಿ ಅವೆಲ್ಲ ತಿನ್ಬೇಕು, ಸೊಪ್ಪು, ಓಕೆನಾ? ಅವೆಲ್ಲ ತಿಂತೀರಾ? ಧಾನ್ಯಗಳು, ಹ್ಮ್ ಹ್ಮ್ ಮೊಸರು, ತುಪ್ಪ ತುಪ್ಪ ಮೇನ್ ಆಗಿ ನಿಮ್ ಏಜ್ಗೆ ತುಪ್ಪ ತಿನ್ಬೇಕು. ಓಕೆ, ಮನೇಲಿ ಮಾಡಿದ ತುಪ್ಪ, ಮನೇಲೆಲ್ಲ ಮಾಡ್ತಾರ ತುಪ್ಪ ಅಮ್ಮಂದಿರು? ದಿನಾ ಒಂದೊಂದ್ ಸ್ಪೂನ್ ತುಪ್ಪ ಹಾಕ್ಸ್ಕೊಂಡೇ ತಿನ್ಬೇಕು, ಗೊತ್ತಾಯ್ತಾ? Okay okay. ಹಾ, ಮತ್ತೆ ನೆಕ್ಸ್ಟ್ ಬಾಕ್ಸ್ ಅಲ್ಲಿ ಬಾಕ್ಸ್ ಅಲ್ಲಿ ತರ್ತೀರಾ ಇಲ್ಲ ಸ್ಕೂಲಲ್ಲಿ ಕೊಡ್ತಾರಾ?
ಕೊಡ್ತಾರೆ.
ಓಕೆ, ಸ್ಕೂಲಲ್ಲಿ ಬಿಸಿ ಊಟ ಸಿಗುತ್ತಲ್ಲ? ಹ್ಮ್ ಅದೆಲ್ಲ ಯಾರು ವೇಸ್ಟ್ ಮಾಡ್ತೀರಾ, ಯಾರು ತಿಂತೀರಾ? ಓಕೆ ಓಕೆ. ಹಾ, ಮತ್ತೆ ಈಗ ಈಗ ಶುಚಿತ್ವ ಅಂದ್ರೆ ಏನು? ಕ್ಲೆನ್ಲಿನೆಸ್. ಕ್ಲೆನ್ಲಿನೆಸ್ ಅಂದ್ರೆ ಶುಚಿತ್ವ. ಸ್ಕೂಲ್ ಸರೌಂಡಿಂಗ್ಸ್ ಎಲ್ಲ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಕ್ಲೀನಿಂಗ್? ನೀವು ಬರೀ ಸ್ಕೂಲಲ್ಲ, ಮನೆಯಿಂದ ಸ್ಟಾರ್ಟ್ ಮಾಡಿದ್ರೆ, ನೀವು ಮನೇಲಿ ಎಲ್ಲರೂ ಕ್ಲೀನ್ ಆಗಿದ್ರೆ ಆಟೋಮೆಟಿಕ್ ಆಗಿ ಸ್ಕೂಲ್ ಸರೌಂಡಿಂಗ್ಸ್ ನೀವು ಕ್ಲೀನ್ ಆಗಿ ಇಟ್ಕೊಂಡೇ ಇಟ್ಕೊಂತೀರಾ ಅಲ್ವಾ? ಫಸ್ಟ್ ನೀವ್ ಏನ್ ಮಾಡ್ಬೇಕು? ಮನೇಲಿ ಅಮ್ಮಂಗೆಲ್ಲ ಹೆಲ್ಪ್ ಮಾಡ್ಬೇಕು ತಾನೇ? ಎಲ್ಲ ಮಾಡ್ತೀರಾ? ಏನ್ ಮಾಡ್ತೀರಾ ಬೆಳಗ್ಗೆ ಎದ್ದ ತಕ್ಷಣ?
ಬ್ರಷ್ ಮಾಡ್ತೀವಿ.
ಅದಾದ್ಮೇಲೆ
ಸ್ನಾನ ಮಾಡ್ತೀವಿ.
ಬೆಡ್ಶೀಟ್ ಎಲ್ಲ ಯಾರು ಮಡ್ಚಿರ್ತಾರೆ? ಎಸ್, ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು, ಓಕೆನಾ?
Yes ma'am.
ಹ್ಮ್ ಆಮೇಲೆ ಮನೆ ಎಲ್ಲ ಕ್ಲೀನ್ ಆಗಿ ಇಟ್ಕೋಬೇಕು, ಅಮ್ಮಂಗೆಲ್ಲ ಹೆಲ್ಪ್ ಮಾಡ್ಬೇಕು. ಹ್ಮ್ ಅದಾದ್ಮೇಲೆ ನೀವು ಬಂದ್ ಏನ್ ಮನೇಲಿ ಕಲ್ತಿರ್ತೀರಲ್ಲ ಅದೇ ಸ್ಕೂಲಲ್ಲಿ ಫಾಲೋ ಮಾಡೋದು, ಗೊತ್ತಾಯ್ತಾ? ಮತ್ತೆ ಸ್ಕೂಲ್ನು ಕ್ಲೀನ್ ಆಗಿ ಇಟ್ಕೋಬೇಕು. ಹ್ಮ್ ಸ್ಕೂಲ್ ಎಲ್ಲಂದ್ರಲ್ಲೇ ಎಸೆಯೋದು, ಪೇಪರ್ ಎಲ್ಲ ಎಸೆಯೋದು ಅದೆಲ್ಲ ಅಲ್ಲ. ಸ್ಕೂಲ್ ನ ಹೆಂಗ್ ಕ್ಲೀನ್ ಆಗಿ ಇಟ್ಕೊಂತೀರಾ ನೀವು? ಹಾ, ಸ್ಕೂಲ್ ನ ಹೆಂಗ್ ಕ್ಲೀನ್ ಆಗಿ ಇಟ್ಕೊಂತೀರಾ ನೀವು? ಹೆಂಗ್ ಹೆಲ್ಪ್ ಮಾಡ್ತೀರಾ?
ಕಸ ಬಿದ್ದಿರೋದ್ನೆಲ್ಲ ಆಟ ಆಡ್ತೀವಿ.
ಹಾ, ಆಮೇಲೆ ನೀವು ಪೇಪರ್, ಪೆನ್ಸಿಲ್, ಪೆನ್ಸಿಲ್ ಶಾರ್ಪ್ನರ್ ಅದೆಲ್ಲ ಡಸ್ಟ್ಬಿನ್ ಅಲ್ಲೇ ಹಾಕ್ಬೇಕು,
Yes ma'am.
ಆಯ್ತಾ? ಪೇಪರ್ ಅರ್ಧ ಅಲ್ಲಿ ಇಲ್ಲಿ ಎಲ್ಲ ಹಾಕಂಗಿಲ್ಲ. ಹ್ಮ್ ನೆಕ್ಸ್ಟ್ ಟೈಮ್ ಬಂದ್ ನಾನು ಇವಾಗೂ ಕ್ಲೀನ್ ಆಗಿದೆ ಸ್ಕೂಲ್ ಸರೌಂಡಿಂಗ್ಸ್, ನೀವೆಲ್ಲ ಹೆಲ್ಪ್ ಮಾಡ್ಬೇಕು, ಗೊತ್ತಾಯ್ತಾ?
ಹ್ಮ್ ಓಕೆ ಓಕೆ ಹಾ ಆ, ಮತ್ತೆ ಆ, ಇವಾಗ ನಮ್ದು ಟಾಪಿಕ್ ಇರೋದೇನಂದ್ರೆ ಆ, ನಮ್ದು ಶುಚಿತ್ವ. ಮೊಬೈಲ್ ಜಾಸ್ತಿ ನೋಡ್ತೀರಾ? ಸ್ಕೂಲ್ ಎಲ್ಲ ಮೊಬೈಲ್ ತರ್ತೀರಾ? ಓಹೋ ಹೋ, good boys and good girls ಇಲ್ಲಿಲ್ಲ ಹಂಗಾದ್ರೆ.
ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಹೌದಾ? ಒಪ್ತೀರಾ ಈ ಮಾತನ್ನ? ಖಂಡಿತ ಒಪ್ಲೇಬೇಕಾಗತ್ತೆ. ಯಾಕಂತಂದ್ರೆ ತುಂಬಾ ಹೊತ್ತು ಸುದೀರ್ಘ ನಿಮ್ಗೆ ಡಾಕ್ಟರ್ ಮೇಡಮ್ ಎಲ್ಲ ಹೇಳಿದಾರಲ್ವಾ? ಹೇಳಿದ್ರ? ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಅಂತಂದ್ರೆ ನಾವು ಬೆಳಗ್ಗೆ ಎದ್ದಾಗ ಪ್ರತಿದಿನ ಏನ್ ಮಾಡ್ಬೇಕು, ರಾತ್ರಿ ಮಲಗೋ ತನಕ ನಾವು ಏನೆಲ್ಲ ಚಟುವಟಿಕೆಗಳನ್ನ ನಾವು ಮಾಡ್ಬೇಕಂತಕ್ಕಂಥದ್ದನ್ನು ತುಂಬಾ ಸುದೀರ್ಘವಾಗಿ ಒಂದು ಗಂಟೆಗಳ ಕಾಲ ನಿಮ್ಗೆ ನಿಮ್ಮೊಟ್ಟಿಗೆ ಎಲ್ಲ ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ಮುಖ್ಯವಾಗಿ ಇವತ್ತೇನಂತಂದ್ರೆ ಹದಿಹರೆಯದಲ್ಲಿ ಸಾಕಷ್ಟು ಸಮಸ್ಯೆಗಳ ಮಕ್ಕಳು ಎದುರಿಸ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಆರೋಗ್ಯವಾಗಿದ್ದಾರೆ ಅಂತಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಕೂಡ ಮನುಷ್ಯ ನಾವು ಸದೃಢವಾಗಿದ್ರೆ ಮಾತ್ರ ಅದನ್ನ ನಾವು ಆರೋಗ್ಯ ಅಂತ ಹೇಳಿ ಭಾವಿಸ್ತಕ್ಕಂಥದ್ದು. ದೈಹಿಕ ಆರೋಗ್ಯ ಅಂದ್ರೆ ನಮಗೆ ಗೊತ್ತಾಗತ್ತೆ, ನಮ್ಗೆ ಜ್ವರ ಬಂದಿರ್ಬೋದು ಅಥವಾ ಬೇರೆ ಕಾಯಿಲೆಗಳು ಬಂದ್ರೆ ಬೇಗ ಗೊತ್ತಾಗತ್ತೆ. ಮಾನಸಿಕ ಆರೋಗ್ಯ ಅಂತಂದ್ರೆ ಏನು? ಯಾರಿಗಾದ್ರೂ ಗೊತ್ತಾ ಮಾನಸಿಕ ಆರೋಗ್ಯ ಅಂದ್ರೆ ಏನು ಅಂತ? ಯಾರಿಗಾದ್ರೂ ಗೊತ್ತಿದ್ಯಾ? ಸೊ ನಮ್ಮ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರ್ತಕ್ಕಂಥದ್ದು ಅಂತಂದ್ರೆ, ಇವಾಗ ಒಂದ್ ಪ್ರಶ್ನೆ ಕೇಳ್ತೀನಿ, ಏನಂತಂದ್ರೆ ಎಲ್ಲ ಮಕ್ಕಳು ಕೂಡ ಒಂದೇ ತರ ಪಾಠ ಮಾಡ್ತಾರೆ ಟೀಚರ್ಸ್, ಹೌದಲ್ವಾ? ಎಲ್ರೂ ಕೂಡ ಒಂದೇ ಮಾರ್ಕ್ಸ್ ತಗೊಳಲ್ಲ, ಯಾಕೆ? ಯಾಕೆ ಈ ಪ್ರಶ್ನೆ ಇದೆಯಾ ಎಲ್ರಿಗೂ? ಇದೆಯಾ? ಕೇಂದ್ರೀಕರಿಸಿ ಅಂದ್ರೆ ಏಕಾಗ್ರತೆಯಿಂದ ಓದಿದ್ರೆ ಖಂಡಿತವಾಗ್ಲೂ ಕೂಡ ಎಲ್ಲರಿಗೂ ನೂರಕ್ಕೆ ನೂರಕ್ಕೆ ಫಲಿತಾಂಶ ಬರ್ಲಿಕ್ಕೆ ಸಾಧ್ಯತೆ ಇದೆ. ಅಂದ್ರೆ ಒಂದು ಏಕಾಗ್ರತೆಯ ಕೊರತೆ ನಮ್ಮಲ್ಲಿ ಇಲ್ಲ. ಸೊ ಏಕಾಗ್ರತೆ ಬರ್ಬೇಕಂತ ಏನ್ ಮಾಡ್ಬೇಕು? ನಾವ್ ಬೆಳಗ್ಗೆ ಧ್ಯಾನ ಏನೇನ್ ಹೇಳಿದ್ರು ಮೇಡಮ್ ಅದೆಲ್ಲ ಪಾಲಿಸಿದ್ರೆ ಏನಾಗುತ್ತೆ, ನಮ್ಮ ಮನಸ್ಸು ನಮ್ಮ ಹತೋಟಿಯಲ್ಲಿ ಇರುತ್ತೆ. ಸೊ ಏಕಾಗ್ರತೆಯಿಂದ ಎಲ್ಲರೂ ಕೂಡ ನೀವು ಚೆನ್ನಾಗಿ ಓದ್ಬೋದು, ಆಟ ಪಾಠಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನು ನೀವು ಅದರಲ್ಲಿ ತೊಡಗಿಸ್ಕೋಬಹುದು, ಸರಿನಾ? ಹತ್ತರಿಂದ ಹತ್ತೊಂಬತ್ತನೇ ವಯಸ್ಸಿನ ನಾವು ಹದಿಹರೆಯದ ಹಂತ ಅಂತ ಕರಿತೀವಿ. ಈ ಹದಿಹರೆಯದ ಹಂತದಲ್ಲಿ ಮೂರು ತರದ ಬದಲಾವಣೆಗಳಾಗತ್ತೆ, ದೈಹಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಮಾನಸಿಕವಾಗಿ ಬದಲಾವಣೆಗಳಾಗತ್ತೆ. ಸೊ ಮಾನಸಿಕವಾಗಿ ಬದಲಾವಣೆ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ತುಂಬಾ ಸಣ್ಣ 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 ವಯಸ್ಸುಗಳಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಗಮನಿಸ್ತಾ ಇದ್ದೀವಿ. ಯಾಕಂತಂದ್ರೆ ಚಿಕ್ಕ ಚಿಕ್ಕ ವಯಸ್ಸುಗಳಲ್ಲೇ ಪ್ರೀತಿ ಅಂತಕ್ಕಂಥದ್ದು, ಪ್ರೇಮ ಅಂತಕ್ಕಂಥದ್ದು ಇದೆರಡು. ಸೊ ಯಾಕಂತಂದ್ರೆ ನಾವ್ ಏನ್ ಮಾಡ್ಬಿಡ್ತೀವಿ, ಹದಿಹರೆಯದ ಹಂತದಲ್ಲಿ ಮನಸ್ಸು ನಮಗೆ ನಮ್ಮ ಹತೋಟಿಯಲ್ಲಿ ಇರಲ್ಲ. ಆಪೋಸಿಟ್ ಸೆಕ್ಸ್ ಅಟ್ರಾಕ್ಷನ್ ಅಂತ ಕರಿತೀವಿ. ಅಂದ್ರೆ ನಮ್ಮ ಹಾರ್ಮೋನ್ ಅಲ್ಲಿ ಬದಲಾವಣೆಗಳಾಗೋದ್ರಿಂದ ಹೆಣ್ಮಕ್ಳಿಗೆ ಗಂಡ್ಮಕ್ಳ ಮೇಲೆ ಇರ್ಬೋದು ಅಥವಾ ಗಂಡ್ಮಕ್ಳಿಗೆ ಹೆಣ್ಮಕ್ಳ ಮೇಲೆ ಇರ್ಬೋದು, ಒಂದು ಆಪೋಸಿಟ್ ಸೆಕ್ಸ್ ಅಂತಕ್ಕಂಥದ್ದು ಅಟ್ರಾಕ್ಷನ್ ಆಗುತ್ತೆ. ಇದು ಬರೀ ಆಕರ್ಷಣೆ ಅಷ್ಟೇನೆ. ಸೊ ಈ ಆಕರ್ಷಣೆ ಎಲ್ಲ ವಯೋಸಹದಲ್ಲಿ ಆಗ್ತಕ್ಕಂಥ ಬದಲಾವಣೆ. ಸೊ ಈ ವಯೋಸಹದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನ ನಾವ್ ಏನ್ ಮಾಡ್ಬೇಕು? ನಮ್ಮ ಹತೋಟಿಯಲ್ಲಿ ನಾವು ಇಟ್ಕೋಬೇಕು. ಇದು ಆಕರ್ಷಣೆ ಅಷ್ಟೇ, ನಾವು ಪ್ರೀತಿ ಅಲ್ಲ. ಮುಂದಿನ ದಿನಗಳಲ್ಲಿ ತುಂಬಾ ಪ್ರೀತಿ ಮಾಡ್ಲಿಕ್ಕೆ ಬಹಳ ಟೈಮ್ಗಳಿದೆ. ಫಸ್ಟ್ ನಮ್ ಗುರಿ ಏನಿರ್ಬೇಕು? ನಮ್ಮ ವಿದ್ಯಾಭ್ಯಾಸದ ಕಡೆ ನಮ್ಮ ಗುರಿ ಇರ್ಬೇಕು. ಸೊ ಅದಕ್ಕೆ ನಮ್ಮ ಏನ್ ಸಾಧನೆ, ನಾವು ನೀವೆಲ್ಲ ಹೇಳಿದ್ರಿ ಡಾಕ್ಟರ್ಸ್ ಆಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು ಅಂತ. ಸೊ ಎಲ್ಲವೂ ಆಗ್ಬೇಕು ಅಂತಂದ್ರೆ ವಿದ್ಯೆ ಒಂದೇ ನಮಗೆ ಅಸ್ತ್ರ. ಅರ್ಥ ಆಯ್ತಾ? ಅದು ನಮಗೆ ಒಂದು ಒಳ್ಳೆ ಅಸ್ತ್ರ. ಆ ಅಸ್ತ್ರವನ್ನ ನಾವು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು ಅಂತಂದ್ರೆ ಏಕಾಗ್ರತೆಯಿಂದ ನಾವು ಓದ್ಬೇಕು. ಮಾನಸಿಕ ಆಗ್ತಕ್ಕಂಥ ಬದಲಾವಣೆಗಳೇನಿದೆಯೋ ಅದನ್ನ ನಾವು ಹತೋಟಿಯಲ್ಲಿ ಇಟ್ಕೊಳ್ಳೇಬೇಕು. ಈಗ ಹತೋಟಿಯಲ್ಲಿ ಇಟ್ಕೊಂಡ್ವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಯುದ್ಧ ಗೆದ್ದಂಗ್ ನಾವು. ಅರ್ಥ ಆಯ್ತಾ? ಒಂದ್ ಹತ್ತೊಂಬತ್ತನೇ ವಯಸ್ಸಿನವರೆಗೂ ನಮ್ಮ ದಾರಿಯನ್ನು ನಾವು ಸರಿಯಾದ ರೀತಿಯಲ್ಲಿ ನಡೆಸಿದ್ದೇ ಆದ್ರೆ ಖಂಡಿತ ನಮ್ಮ ಭವಿಷ್ಯ ಏನಾಗಿರುತ್ತೆ? ತುಂಬಾ ಉಜ್ವಲವಾಗಿರುತ್ತೆ, ಹೌದಲ್ವಾ? ತುಂಬಾ ಕನ್ಸುಗಳಿರುತ್ತೆ. ಎಲ್ಲರೂ ಕೂಡ ಇರ್ತಾರೆ ನಿಮ್ ಸ್ನೇಹಿತರು. ಮುಂದೊಂದ್ ದಿವಸ ಚೆನ್ನಾಗಿ ಓದ್ಬಿಟ್ಟು ಯಾರೋ ಒಬ್ರು ಒಳ್ಳೆ ಕಾರಲ್ಲಿ ಹೋಗ್ತಾ ಹೋಗ್ತಾ ಇರ್ತಾರೆ, ನಾವ್ ಯಾವ್ದೋ ಇನ್ನೊಂದು ವೆಹಿಕಲ್ ಅಲ್ಲಿ ಹೋಗ್ತಾ ಇರ್ತೀವಿ. ಸೊ ಯಾಕಂತಂದ್ರೆ ಸರಿಯಾದ ಟೈಮಲ್ಲಿ ನಾವು ಏನ್ ಮಾಡಿರ್ತೀವಿ, ನಮ್ಮ ವಿದ್ಯಾಭ್ಯಾಸವನ್ನ ನೆಗ್ಲೆಕ್ಟ್ ಮಾಡಿರ್ತೀವಿ. ಸೊ ಅದಕ್ಕೆ ಏನಾಗುತ್ತೆ, ಸೊ ನಿಮ್ಗಳಲ್ಲಿ ಮಕ್ಕಳನ್ನ ನಮ್ಗೆ ಕೇಳ್ಕೊಳ್ಳೋದೇನಂತಂದ್ರೆ, ಎಲ್ಲರೂ ಕೂಡ ಚಿಕ್ಕ ಪುಟ್ಟ ವಿಚಾರಗಳು, ಈ ಕೈ ತೊಳಿತಕ್ಕಂತ ವಿಚಾರ ಇರ್ಬೋದು, ಕೈ ತೊಳೆಯೋ ವಿಧಾನಗಳು ಯಾರಿದೆ, ಹೌದಲ್ವ? ಎಲ್ರಿಗೂ ಗೊತ್ತಿದೆ ಅಲ್ವಾ? ಸೊ ಅದಕ್ಕೆ ಎಲ್ಲ ಒಂದು ಸಣ್ಣ ಪುಟ್ಟ ವಿಚಾರಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಎಲ್ಲರಿಗೂ ಕೂಡ ಉತ್ತಮ ಅಂತಕ್ಕಂಥ ಒಂದು ಆರೋಗ್ಯ ಸಿಗುತ್ತೆ. ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಕೇಳಿದಿರಾ? ಕೇಳಿದಿರಾ? Very good. ಯಾರು ಹೇಳ್ಬೋದು? ಬೇಗ, ಟೈಮ್ ಇಲ್ಲ ನಮಗೆ. ಟೈಮ್ ಕೊಟ್ಟರೆ ಮೂರೇ ನಿಮಿಷ, ಅದ್ರಲ್ಲಿ ಆಗ್ಲೇ ಆಗೋಯ್ತು ನನಗೆ ಮೂರ್ ನಿಮಿಷ. ಹೇಳಿ ಬೇಗ. ಗಂಡು ಮಕ್ಳಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ ಎಲ್ರಿಗೂ ಕೂಡ ವ್ಯಕ್ತಿ ಗೌರವ ಅಂತಕ್ಕಂಥದ್ದು ಎಲ್ರಿಗೂ ಇದ್ದೇ ಇರ್ತದೆ. ಸೊ ಅದಕ್ಕೆ ನಾವೇನ್ ಮಾಡ್ಬೇಕು, ಅವರಿಗೆ ನಯವಾಗಿ ಹೇಳೋಣ. ತುಂಬಾ ಜಗಳ ಮಾಡ್ಕೊಂಡು ಅವ್ರ ಹತ್ರ ಹೇಳೋ ಅವಶ್ಯಕತೆ ಇಲ್ಲ. ನಯವಾಗಿ ಅದನ್ನ ನಾವೇನ್ ಮಾಡ್ಬೇಕು, ನಿರಾಕರಿಸ್ಬೇಕು. ನಾವ್ ಒಂದ್ಸಲ ನಿರಾಕರಿಸ್ತಿಲ್ಲ ಅಂತಂದ್ರೆ, ಈಗ ನಾವೇನೋ ಮೀಟಿಂಗ್ ಎಲ್ಲ ಮಾತಾಡಿಸ್ತಾ ಇದೀವಿ ಮೈ ಮೇಲೆಲ್ಲ ಹಿಂಗೆಲ್ಲ ಅಂತಂದಾಗ, ನಾವು ಪ್ರತಿರೋಧಿಸ್ತಿಲ್ಲ ಅಂತಂದ್ರೆ ಎದುರಿಗಡೆಯವ್ರಿಗೆ ಏನ್ ಇಂಡಿಕೇಟ್ ಆಗುತ್ತೆ ಅಂತಂದ್ರೆ, ನಾವ್ ಮಾಡ್ತಕ್ಕಂಥದ್ದು ಇವಳಿಗೆ ಇಷ್ಟ ಆಗಿದೆ. ಸೊ ಅವಾಗ ಏನಾಗುತ್ತೆ, ನಾವು ಅವ್ರೇನ್ ಮಾಡ್ತಾರೆ, ಎದುರುಗಡೆ ಇರೋರು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾರೆ. ಯಾಕಂತಂದ್ರೆ ಇವ್ರಿಗೆ ತುಂಬಾ ಇಷ್ಟ ಇದೆ ಹುಡುಗಿಗೆ, ಅಥವಾ ಹುಡುಗಿಗೆ ತುಂಬಾ ಇಷ್ಟ ಇದೆ, ಸೊ ನಾವೇನ್ ಮಾಡ್ಬೋದು, ಇನ್ನು ಇವ್ರ ಜೊತೆಗೆ ಮುಂದುವರಿಬೋದು ಅಂತ ಹೇಳ್ಬಿಟ್ಟು ಬೇರೆ ತರದ ಚಟುವಟಿಕೆಗಳಲ್ಲಿ ಅವರು ತೊಡಗ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಅದಕ್ಕೆ ಹೇಳ್ತಾ ಇರೋದು, ನೋ ಅನ್ನೋ ಪದನ ನಾವು ಏನ್ ಮಾಡ್ಬೇಕು, ಫುಲ್ ಸ್ಟಾಪ್ ತರ ನೋ ಅಂತ ಹೇಳ್ಬೇಕು. ನೀನ್ ಕೈ ತೆಗಿತೀಯ ಇಲ್ವಪ್ಪ? ನಮ್ಮ ನಮಗೆ ಎಲ್ಲೆಲ್ಲಿ ದೌರ್ಜನ್ಯಗಳಾಗತ್ತೆ, ನಮ್ಮ ಮನೆ ಅಕ್ಕಪಕ್ಕ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಶಾಲೆಯಲ್ಲಿ ಇರ್ಬೋದು. ಸೊ ಎಲ್ಲೇ ನಮ್ಮ ಮೇಲೆ ದೌರ್ಜನ್ಯಗಳಾದ್ರೂ ಕೂಡ ನಾವು ಶಾಲೆಯಲ್ಲಾದ್ರೆ ಟೀಚರ್ಸ್ ಇದಾರೆ. ಸೊ ಮನೆಯಲ್ಲಿ ನಮ್ಮ ತಂದೆ ತಾಯಿಗಳು ಇರ್ತಾರೆ. ಸೊ ಅವಾಗ ಏನ್ ಮಾಡ್ಬೇಕು? ಯಾರೋ ನಮ್ಮ ಅಕ್ಕಪಕ್ಕದವರು ಯಾರೋ ನಮಗೇನೋ ತೊಂದರೆ ಕೊಡ್ತಾ ಇದಾರೆ ಅಂತಂದ್ರೆ ಮೊದ್ಲು ಅದು ನಾವು ತಿಳಿಸೋ ಪ್ರಯತ್ನನ ಮಾಡ್ಬೇಕು. ಫಸ್ಟ್ ನಾವೇ ಹೇಳ್ಬೇಕು, ಇಲ್ಲ ಈ ತರ ಎಲ್ಲ ಮುಟ್ಟಿದ್ರೆ ನಮ್ಗೆ ಇಷ್ಟ ಆಗಲ್ಲ, ಮುಟ್ಬೇಡ ಅಂತ ಹೇಳ್ಬೇಕು. ಇಲ್ಲ ನಮ್ಗೆ ತುಂಬಾ ಕೈ ಮೀರಿ ಹೋಗ್ತಾ ಇದೆ, ನಮ್ಗೆ ಕೇಳ್ತಾ ಇಲ್ಲ ಅವರು ಅಂತಂದ್ರೆ ನೀವು ಯಾರು ಮಾಡ್ಬೇಕು, ಏನ್ ಮಾಡ್ಬೇಕು? ಮೊದಲನೇದಾಗಿ ತಂದೆ ತಾಯಿಗಳ ಗಮನಕ್ಕೆ ನೀವು ತಗೊಂಡ್ ಬರ್ಬೇಕು. ಇಲ್ಲ ಶಾಲಾ ಆವರಣದಲ್ಲಿ ಹತ್ರ ನಿಮ್ಗೆ ಆಗ್ತಾ ಇದೆ ಅಂತಂತಂದ್ರೆ ಇನ್ಸಿಡೆಂಟ್, ಟೀಚರ್ಸ್ ಇದಾರೆ. ಸೊ ಟೀಚರ್ಸ್ ಗಮನಕ್ಕೆ ತಂದ್ರೆ ಅವ್ರು ನಿಮ್ ಪ್ರಾಬ್ಲಮ್ ಅದನ್ನ ಸಾಲ್ವ್ ಮಾಡ್ಕೊಡ್ತಾರೆ ನಿಮ್ಗೆ. ಅರ್ಥ ಆಯ್ತಾ? ಸೊ ಅವ್ರು ಸಿಂಗಲ್ ಕ್ಲಾಸ್ ಹಾಕಿ ಹೋಗ್ರಪ್ಪ. ಸೊ ಹದಿಹರೆಯದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಿದೀನಿ, ತುಂಬಾ ಹೇಳಲಿಕ್ಕೆ ನಿಮ್ಗಿದೆ. ಸೊ ಸಮಯದ ಅಭಾವ ಇದೆ. ಸೊ ನಿಮ್ಮೊಟ್ಟಿಗೆ ಮುಂದಿನ ದಿನಗಳಲ್ಲಿ ನೀವು ಶಾಲೆಗೆ ಬಂದು ಸುದೀರ್ಘವಾಗಿ ಚರ್ಚಿಸೋಣ ಅಂತ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.